ನಮಸ್ತೆ ಪ್ರೀತಿ ವೀಕ್ಷಕರೇ. ದಾಕ್ಷಾಯಣಿ ಯಾರಿಗೆ ಗೊತ್ತಿಲ್ಲ? ಸತಿ ಯಾರಿಗೆ ಗೊತ್ತಿಲ್ಲ? ಸತಿ ಪತಿಯ ಪ್ರೇಮವನ್ನ ಪಡೆಯೋದಕ್ಕೆ ಏನು ಕಷ್ಟಪಟ್ಲು ಗೊತ್ತಿಲ್ಲ. ಆದರೆ ಶಿವ ಆಕೆಗೆ ಸುಲಭವಾಗಿ ಸಿಕ್ಬಿಟ್ಟ. ಆ ಸಂಬಂಧದಲ್ಲಿ ಆ ನಿರೀಕ್ಷೆಯ ಮಟ್ಟ ಏನು ಅಂತ ಇಬ್ಬರಿಗೂ ಕ್ಲಾರಿಟಿ ಇರಲಿಲ್ಲ. ಅದರಿಂದ ಬೇಗ ಆ ದಾಂಪತ್ಯ ಏನಾಯಿತು, ನಾಶ ಆಗೋಯ್ತು. ಇದು ಒಂದು ಸಣ್ಣ ಉದಾಹರಣೆ. ಇವಾಗ ತಿಳ್ಕೊಳ್ಳೋಣ, ಈ ಸಂಬಂಧಗಳಲ್ಲಿ ನಿರೀಕ್ಷೆಯ ಮಟ್ಟವನ್ನ ಯಾಕೆ ಎಲ್ಲಿ ಮೀರಬಾರ್ದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಅದರಿಂದ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ವಿಡಿಯೋಗಳಿಗಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಸಂಬಂಧ ಅನ್ನೋದಿದೆಯಲ್ಲ, ಇದು ಒಂಥರ ಗಾಜಿದ್ದ ಹಾಗೆ. ಈ ಗಾಜನ್ನ ಗಟ್ಟಿ ಹಿಡಿದ್ರೆ ಮುರಿದೋಗುತ್ತೆ, ಲೂಸ್ ಹಿಡಿದ್ರು ಬಿದ್ದು ಒಡೆದೋಗುತ್ತೆ. ಆದ್ರಿಂದ ಎಷ್ಟು ಹದವಾಗಿ ಹಿಡಿಬೇಕು ಅನ್ನೋದು ಈ ನಿರೀಕ್ಷೆಯ ಬಗ್ಗೆ ಅರ್ಥ ಮಾಡ್ಕೊಂಡಾಗ ನಿಮ್ಗೆ ಅರ್ಥ ಆಗುತ್ತೆ. ಸಂಬಂಧಗಳಲ್ಲಿ ನಿರೀಕ್ಷೆ ತುಂಬಾ ಭಾರ ಆಗಿದ್ದಾಗ ಈ ಗ್ಲಾಸ್ ಅನ್ನೋದು ಭಾರ ಆಗ್ತಾ ಹೋಗುತ್ತೆ, ಸಂಬಂಧ ಭಾರ ಆಗ್ತಾ ಹೋಗುತ್ತೆ. ಕೈ ಜಾರಿ ಅನ್ನೋದ್ಕಿಂತ ಆ ಕೈ ತಪ್ಪಿ ಬಿದ್ದು ಒಡೆದು ಹೋಗೋದು ಜಾಸ್ತಿ ಆಗುತ್ತೆ. ಸಂಬಂಧದಲ್ಲಿ ನಿರೀಕ್ಷೆನೇ ಇಲ್ಲ, ಓ ಎಸ್ ನೀನ್ ಏನ್ ಮಾಡಿದ್ರು ಸರಿ ಅಂತ ಹೋದಾಗ ವ್ಯಕ್ತಿನೂ ದುರ್ಬಲ ಆಗ್ತಾನೆ, ಆ ಸಂಬಂಧವೂ ದುರ್ಬಲ ಆಗ್ತಾ ಹೋಗುತ್ತೆ. ಆವಾಗ ಗ್ಲಾಸು ಏನು ಸಮಾಧಾನ ಕೊಡೋದಿಲ್ಲ, ಖುಷಿ ಕೊಡೋದಿಲ್ಲ. ಆ ಒಂದು ಸಂಬಂಧದಲ್ಲಿ ಹೊಸತನ, ಥ್ರಿಲ್ಲು ಏನೂ ಇರೋದಿಲ್ಲ. ಸೊ ಅದರಿಂದ ಇದೊಂಥರ ನಾಜೂಕಾಗಿ ಪ್ರತಿ ನಿಮಿಷ ಎಚ್ಚರದಿಂದ ನಿಭಾಯಿಸ್ಬೇಕಾಗತ್ತೆ ಈ ಸಂಬಂಧವನ್ನ. ಸೊ ಈ ಸಂಬಂಧದ ಮಟ್ಟ ಬಗ್ಗೆ ನಾನು ಹಿಂದಿನ ವಾರ ಹೇಳಿದ್ದೆ. ಪ್ರತಿಯೊಂದು ಸಂಬಂಧಕ್ಕೂ ಒಂದು ನಿರೀಕ್ಷೆ ಇರುತ್ತೆ. ಆ ನಿರೀಕ್ಷೆಯ ಮಟ್ಟವನ್ನ ನೀವು ಮುಟ್ಟಿದಾಗ ಸಂಬಂಧ ಕೊಲ್ಯಾಪ್ಸ್ ಆಗುತ್ತೆ ಅಂತ ನಾನು ಹೇಳಿದ್ದೆ. ಇವತ್ತು ಸಂಬಂಧ ಕೊಲ್ಯಾಪ್ಸ್ ಆಗೋದು ಬಿಡಿ, ಸಂಬಂಧವನ್ನ ಉಳಿಸ್ಕೋಬೇಕಾ ಬೇಡವಾ ಅನ್ನೋದನ್ನ ತೀರ್ಮಾನ ಮಾಡಬೇಕಾಗತ್ತೆ ಎಷ್ಟೋ ಸಾರಿ. ಇದು ಸಾಧ್ಯ ಆಗೋದಿಲ್ಲ ಎಷ್ಟೋ ಸಾರಿ ಗಂಡ ಹೆಂಡತಿಯ ಮಧ್ಯೆ, ವ್ಯವಹಾರದ ಮಧ್ಯೆ. ಯಾಕೆಂದ್ರೆ ಅಲ್ಲಿ ಬೇರೆ ಬೇರೆ ರೀತಿಯ ಕಮಿಟ್ಮೆಂಟ್ಗಳು, ಬೇರೆ ಬೇರೆ ರೀತಿಯ ಸಿಕ್ಕುಗಳು ಆ ಸಂಬಂಧವನ್ನ ಸುತ್ತಕೊಂಡಾಗ ಹೊರಗೆ ಬರೋದು ಕಷ್ಟ ಆಗುತ್ತೆ. ಆದರೆ ಕೆಲವೊಮ್ಮೆ ಈ ಸಂಬಂಧದ ಮಟ್ಟ ನೀವು ಮುಟ್ಟಲೇಬಾರದು, ಆ ಸಂಬಂಧದಲ್ಲಿ ಆ ನಿರೀಕ್ಷೆಗಳನ್ನು ಈಡೇರಿಸಲೇಬಾರದು. ಉದಾಹರಣೆಗೆ ಕರ್ಣ. ಕರ್ಣನ ಪಾತ್ರ ದುರಂತವನ್ನ ಕಂಡಿದ್ಯಾಕೆ?
ಯಾಕೆಂದ್ರೆ ಆತ ಸ್ನೇಹದಲ್ಲಿನ ಆ ಒಂದು ನಿರೀಕ್ಷೆಯ ಮಟ್ಟವನ್ನ ಮುಟ್ಟಿದ್ದಕ್ಕೆ. ಅಲ್ಲಿ ದುರ್ಯೋಧನನಿಗೆ ತನ್ನ ಬದಲಾಗಿ ಹೋರಾಡುವ, ತನ್ನ ಬದಲಾಗಿ ಏನೋ ಒಂದು ಮಾಡುವ ಒಬ್ಬ ವ್ಯಕ್ತಿ ಬೇಕಾಗಿತ್ತು. ಅರ್ಜುನನ ರಿಪ್ಲೇಸ್ಮೆಂಟ್ ಮಾಡೋದಕ್ಕೆ ಬೇಕಾಗಿತ್ತು. ಆದ್ರಿಂದ ಕರ್ಣನನ್ನ ಕೃತಜ್ಞತೆಯ ಭಾರದಲ್ಲಿ ಬಗ್ಗಿಸ್ಬಿಟ್ಟ. ಆದ್ರೆ ಯಾವಾಗ ಕರ್ಣ ಕೃತಜ್ಞತೆಯ ಭಾರದಲ್ಲಿ ಬಗ್ಗುತ್ತಾ ಬಗ್ಗುತ್ತಾ ದುರ್ಯೋಧನನಿಗೆ ತನ್ನಿಂದ ಇರುವ ನಿರೀಕ್ಷೆಯನ್ನ ಮುಟ್ಟೋದಕ್ಕೆ ಶುರು ಮಾಡ್ದ, ಆಗ ತನ್ನ ಅಸ್ತಿತ್ವವನ್ನೇ ಕಳ್ಕೊಂಡ್ಬಿಡ್ತಾನೆ. ಕರ್ಣನಂತಹ ಪಾತ್ರ ಇದೆಯಲ್ಲ, ಅದು ಬಹಳ ತುಂಬಾ ಅದ್ಭುತವಾದ ಸಂದೇಶ ಕೊಡುತ್ತೆ, ಸಂಬಂಧದಲ್ಲಿ ಯಾವದ ನಿರೀಕ್ಷೆಯನ್ನ ಮುಟ್ಟಬಾರ್ದು ಅಂತ. ನಿಮ್ಮ ಸ್ನೇಹಿತರೋ, ನಿಮ್ಮ ಸ್ನೇಹಿತೆಯೇನೋ, ಅಥವಾ ಇತ್ತೀಚೆಗೆ ಒಂದು ಕೊಲೆ ಪ್ರಕರಣ ಆಯ್ತು ಯಾವ್ದ್ರಲ್ಲಿ, ನಮ್ಮ kannada ಚಿತ್ರರಂಗದಲ್ಲಿ. ಅಂತ ಸಂದರ್ಭದಲ್ಲಿ ಗೆಳತಿಗೋಸ್ಕರ ನಾನು ಕೊಲೆ ಮಾಡಿದೆ ಅಲ್ಲ, ಆ ನಿರೀಕ್ಷೆಯನ್ನ ಮುಟ್ಟಬಾರ್ದು. ಯಾವಾಗ ತನ್ನ ಸಂಗಾತಿಯೋ ತನ್ನ ಸಂಬಂಧಿಕನೋ ಅಡ್ಡದಾರಿ ಹಿಡಿತಾ ಇದ್ದಾರೆ ಅಥವಾ ಅವರಿಗೆ ಅಪಾಯ ಆಗ್ತಾ ಇದೆ ಅಂತಂದಾಗ ನಿಚ್ಚಳವಾಗಿ ನೀನ್ ಮಾಡ್ತಿರೋದು ತಪ್ಪು, ನೀನ್ ಮಾಡುವ ಸಂಗತಿಗಳಿಗೆ ನಾನು ಸಾಂಗತ್ಯ ಕೊಡೋದಿಲ್ಲ, ಈ ಸಂಬಂಧದಲ್ಲಿನ ಈ ನಿರೀಕ್ಷೆಯನ್ನ ನಾನು ಮುಟ್ಟುವುದಕ್ಕೆ ಸಾಧ್ಯ ಇಲ್ಲ ಅಂತ ಖಡಾಖಡಿಯಾಗಿ ಹೇಳುವ ಧೈರ್ಯ ಮತ್ತು ಪ್ರೀತಿಯನ್ನ ಉಳಿಸ್ಕೊಬೇಕಾಗತ್ತೆ. ಪ್ರೀತಿ ಅಂತಂದ್ರೆ ಕೇವಲ ನಿರೀಕ್ಷೆಯ ಮಟ್ಟವನ್ನ ಮುಟ್ತಾ ಮುಟ್ತಾ ಹೋಗೋದಲ್ಲ. ಉದಾಹರಣೆಗೆಲ್ಲ ಹೋದಾಗ ಯಾವುದೋ ಒಂದು ಸಂದರ್ಭದಲ್ಲಿ ನೀವು ಅನಿವಾರ್ಯವಾಗಿ ಯಾವುದೋ ಒಂದು ಕೆಟ್ಟ ಕೆಲಸ ಮಾಡ್ಬೇಕಾಗುತ್ತೆ, ಓಕೆ. ಬಟ್ ಕೆಲವೊಂದು ಸಾರಿ ಈ ಕೆಟ್ಟ ಕೆಲಸವನ್ನ ಮಾಡೋದ್ರಿಂದ ನಿಮ್ಮ ಜೊತೆಗಿರುವ ವ್ಯಕ್ತಿಯನ್ನ ನೀವು ಪ್ಲೀಸ್ ಮಾಡೋದು ಅಥವಾ ಗುಡ್ ಬುಕ್ಕಿಗೆ ತಗೊಳ್ಳೋದು ಸಾಧ್ಯ ಆಗುತ್ತೆ ಅಂತ ನೀವು ಕೆಟ್ಟ ಕೆಲಸ ಮಾಡಿದ್ರೆ ಅದು ಖಂಡಿತವಾಗಿಯೂ ತಪ್ಪು. ಮತ್ತು ಅದರಿಂದ ಸಂಬಂಧ ಮಾತ್ರ ಅಲ್ಲ, ನಿಮ್ಮ ವ್ಯಕ್ತಿತ್ವವೂ ನಾಶ ಆಗುತ್ತೆ, ಆ ವ್ಯಕ್ತಿಯೂ ನಾಶ ಆಗ್ತಾನೆ, ಇದರಿಂದ ಬರೀ ನಾಶವೇ ಆಗುತ್ತೆ. ಆದ್ರಿಂದ ಅಂತಹ ಸಂಬಂಧದ ಅಂತಹ ನಿರೀಕ್ಷೆಗಳು, ದುಷ್ಟ ನಿರೀಕ್ಷೆಗಳು, ಕೆಟ್ಟ ನಿರೀಕ್ಷೆಗಳನ್ನ ಯಾವತ್ತೂ ಮುಟ್ಟಬೇಡಿ. ಯಾವಾಗ ನಾವು ಏನು ಮಾಡಬಾರ್ದು ಅಂತ ಗೊತ್ತಾಗುತ್ತೆ, ಅವಾಗ ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಆದ್ರಿಂದ ನಾನು ಈ ವಾರ ಈ ಸಂಚಿಕೆಯಲ್ಲಿ ಯಾವ ಸಂಬಂಧದ ಯಾವ ನಿರೀಕ್ಷೆಗಳನ್ನ ಮುಟ್ಟಬಾರ್ದು ಅನ್ನೋದನ್ನ ಹೇಳ್ತಾ ಇರೋದು. ಸಂಗಾತಿ, ಗಂಡ ಎಲ್ಲೋ ಇಸ್ಪೀಟಾಡ್ತಾನೆ ಅಥವಾ ಏನೋ ಒಂದು ಕೆಟ್ಟ ಕೆಲಸ ಮಾಡಿ ದುಡ್ಡು ತಂದು ನಿಮ್ಮನ್ನ ಸಾಕ್ತಿದ್ದಾನೆ ಅಂತಂದ್ರೆ ಖಂಡಿತವಾಗೂ ಅವತ್ತೇ ತಡೆದು ನಿಲ್ಲಿಸಿ, ಎಸ್ ನೀನು ಇದನ್ನ ಮಾಡಬೇಡ, ಇದನ್ನು ಮಾಡೋದ್ರಿಂದ ನನಗೇನು ಸಂತೋಷ ಸಿಗ್ಬೋದು ಈ ಕ್ಷಣಕ್ಕೆ, ನಾಳೆ ನೀನು ಜೈಲಿಗೆ ಹಿಡ್ಕೊಂಡೋದ್ರೆ ನಾನೇನ್ ಮಾಡ್ಲಿ ಅನ್ನುವ ಅರಿವು ಹೆಂಡತಿಗಿರ್ಬೇಕು. ಅದೇ ತರ ಹೆಂಡತಿ ಯಾವುದೋ ಕೆಟ್ಟ ಕೆಲಸ ಮಾಡ್ತಾ ಇದ್ರೆ, ಹೆಂಡತಿ ಯಾವುದೋ ಬೇರೆ ರೀತಿಯಲ್ಲಿ ನಿರೀಕ್ಷೆಯನ್ನ ಮಾಡ್ತಾ ಇದ್ರೆ, ಹೋಗಿ ಲಂಚ ತಗೊಂಬಾ, ಏನ್ ಮಾಡ್ತಿದ್ಯಾ, ಹಂಗ್ ಮಾಡು ದುಡ್ಡು ಮಾಡು, ಹಿಂಗ್ ಮಾಡು ದುಡ್ಡು ಮಾಡು ಅಂತ ಹೆಂಡತಿ ಹೇಳ್ತಾ ಇದ್ರೆ ಆ ನಿರೀಕ್ಷೆಯ ಮಟ್ಟವನ್ನ ನೀವು ಮುಟ್ಟಬೇಡಿ. ಬದಲಾಗಿ ಆ ನಿರೀಕ್ಷೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳೋದನ್ನ ಕಲೀರಿ.
ಅದೇ ಥರ ಮಕ್ಕಳು ವಿಪರೀತ ಡಿಮ್ಯಾಂಡ್ ಮಾಡ್ತಾರೆ, ನಿಮ್ಮ ಹತ್ರ ಸಾಧ್ಯನೇ ಇಲ್ಲ ಅಂತಂದಾಗ ನೀವು ಯಾವುದೇ ಕಾರಣಕ್ಕೂ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಡಿ. ಇಲ್ಲ ಅನ್ನೋದನ್ನು ಕಲೀರಿ. ಅದಕ್ಕೆ ನಾನು ಅನ್ನೋದನ್ನು ಕಲೀರಿ ಅನ್ನುವ ಒಂದು ಸಂಚಿಕೆಯನ್ನು ಮಾಡಿದ್ದೀನಿ, ಅದನ್ನು ನೋಡಿ. ಸೊ ಈ ರೀತಿ ನಿಮ್ಮ ಸಂಬಂಧವನ್ನು ನಿಭಾಯಿಸಿ ಸಂತೋಷವಾಗಿರಿ. ಆಗ ನಿಮಗೆ ಈ ರೀತಿ ಕಾಲಿಗೆ ಕಟ್ಟಿ ಹಾಕಿದ ಅಥವಾ ಯಾವುದೋ ನಿಮ್ಮನ್ನೆಲ್ಲ ಕೈಕಾಲು ಕಟ್ಟಿ ತಗೊಂಡೋಗಿ ಗುಂಡಿಗೆ ಒಗೆಯುವ ಸಂಬಂಧಗಳಿಂದ ಮುಕ್ತಿ ಸಿಗುತ್ತೆ. ನೀವು ಸ್ವತಂತ್ರವಾಗಿ ಸ್ವಚ್ಛಂದವಾಗಿರ್ತೀರಾ. ನಿಮ್ಮ ಸಂಬಂಧದಲ್ಲಿರುವ ಆ ಇತರ ವ್ಯಕ್ತಿಗಳು ಸಂತೋಷವಾಗಿ ಖುಷಿಯಾಗಿ ಇರ್ತಾರೆ. ಹಾಗಾಗ್ಲಿ ಅನ್ನುವ ಉದ್ದೇಶದಿಂದ ಈ ಸಂಚಿಕೆಯನ್ನ ಮಾಡಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ಸರಣಿಯ ಸಂಚಿಕೆಯ ಕೊನೆಯ ಭಾಗ. ಎಸ್, ಸಂಬಂಧಗಳಲ್ಲಿ ಯಾವ ನಿರೀಕ್ಷೆಯನ್ನು ಮುಟ್ಬೇಕು. ಎಸ್, ಇದು ಅರ್ಥ ಆದ್ಮೇಲೆ ನಿಮ್ಗೆ ಗೊತ್ತೇ ಆಗಿರುತ್ತೆ. ಆದ್ರೂ ನಾನು ನನ್ನ ಕರ್ತವ್ಯವನ್ನು ನಾನು ಮಾಡ್ತೀನಿ ಮುಂದಿನ ವಾರ. ನಮಸ್ಕಾರ.